ಆ ಮಧ್ಯೆ ಒಂದು ದೊಡ್ಡ ಟ್ಯಾಂಕ್ ಕಟ್ತಾರೆ. ಅಲ್ಲಿಂದ ನಮ್ಮ 3 ಜಿಲ್ಲೆಗೆ ಪೈಪ್ ಲೈನಲ್ಲಿ ಕನೆಕ್ಷನ್ ಕೊಡ್ತಾರೆ. ಈಗ ನಮ್ಮ ಓವರ್ ಹೆಡ್ thanks ಇದೆಯಲ್ಲ, ಆ ನೀರುಗಳಿಗೆ ಕನೆಕ್ಷನ್ ಕೊಡ್ತಾರೆ. ನೀರು ಸಫಿಷಿಯೆಂಟ್ ಆಗಿದೆ ಕುಡಿಯೋದಕ್ಕೆ. ಅಲ್ಲಿ ಕೊಟ್ಟರೆ ನಮಗೆ ಬರಲ್ಲ ಅಂತ, ಅಲ್ಲಿ ಕೊಟ್ಟರು ಕೂಡ ನಮಗೆ ಇಲ್ಲಿಗೆ ಸೀದಾ ಬರ್ತದೆ.
130 ಕಿಲೋಮೀಟರ್ ಅಲ್ಲಿ ಏನು ಹರಿತಾ ಇದೆ, ಇದರಲ್ಲಿ ಲ್ಯಾಂಡಲ್ಲಿ ಹರಿತಾ ಇದೆ, ಆ ಜಾಗದಲ್ಲಿ ನೀರು ಡೈವರ್ಟ್ ಆಗಲ್ವಾ?
ಕಾನೂನು ಮಾಡಿದ್ದೇವೆ, ಕಾನೂನು ಸೀರಿಯಸ್ ಆಗಿ ಮಾಡಿದ್ದೀವಿ. ಯಾರು ನೀರು ತಗೊಂಡು ಪೆನಾಲ್ಟಿ ಹಾಕೋದಲ್ಲ, ಬಹಳ ಕ್ರೂರವಂಥ ಶಿಕ್ಷೆಗೆ ಒಳಪಡ್ತಾರೆ. ನೀರು ತಗೊಂಡು ಪ್ರಶ್ನೆನೇ ಇಲ್ಲ.
ಸರ್, ನೀವು ಸರ್ 27 TM ಸಿಗುತ್ತೆ ಅಂತ ಹೇಳ್ತಿದ್ದಾರೆ.
ಕುಡಿಯೋ ನೀರು ಕುಡಿಯೋ ನೀರಿಗೆ ಉಪಯೋಗಿಸ್ಬೇಕು.
ಬಟ್ ಇವಾಗ ಟೆಕ್ನಿಕಲ್ ಅವ್ರು ಹೇಳ್ತಾ ಇರೋದು ಅದು 27 TM ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ
ಅಲ್ಲ, 27 ನಾನು ಹೇಳಲಿಲ್ಲ, 24 TMC ನಾವೇನು ಘೋಷಣೆ ಮಾಡಿದ್ದೀವಿ ಅಷ್ಟೇ. ಇವತ್ತಿಗಾಗಲೇ 20 TMC ಬರ್ತಾ ಇದೆ, ಡೆಲಿವರಿ ಆಗ್ತಾ ಇದೆ. ಇನ್ನು ಒಂದು 3 ತಿಂಗಳಲ್ಲಿ 24ಕ್ಕೂ ಕವರ್ ಆಗ್ತದೆ. ಆ ನೀರು ಇಲ್ಲಿಗೆ ಬರೋದಕ್ಕೆ ಮೇಯ್ನ್ ಈ ಎತ್ತಿನಹೊಳೆ ಕಾರ್ಯಕ್ರಮ ಮಾಡಿದ್ರೆ ಕೋಲಾರವರೆಗೂ ಬರಬೇಕು ಅಂತ ಅದು ಬಂದು ತೀರ್ತದೆ. ಕಂಕಣಬದ್ಧವಾಗಿದೆ.
ಸರ್.
ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಆಶ್ವಾಸನೆ ನೀಡಿದ್ದಾರೆ.
ಎಷ್ಟು ವರ್ಷ ಸರ್? ಇನ್ನು ಎಷ್ಟು ವರ್ಷ?
ಒಂದು ವರ್ಷದಲ್ಲಿ ನೀರನ್ನು ಇಲ್ಲಿಗೆ ತರ್ತೇವೆ. ಎಲ್ರಿಗೂ ನಮಸ್ಕಾರ. ರೈಟ್,
ಸರ್, ಹಾಲಿನ ದರದಲ್ಲಿ
ಸ್ಮಾರ್ಟ್ ಕಾರ್ಡ್ ಏನಾಯ್ತು ಸರ್? ಆಹಾರ ಇಲಾಖೆ ಸ್ಮಾರ್ಟ್ ಕಾರ್ಡ್ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರಲ್ಲ.
ನಾವು ಮಾಡ್ತೀವಿ. ನಿಮಗೆಲ್ಲ ಶುಭವಾಗಲಿ. ಮತ್ತೊಂದು ಸಾರಿ ಭೇಟಿಯಾಗೋಣ. ಸಾಧ್ಯವಾದರೆ ಎತ್ತಿನೊಳಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀವಿ. ನಮಸ್ಕಾರ, ನಡ್ರಿ.